belagavi ಯಲ್ಲಿ ಮಹಿಳೆ ಬಟ್ಟೆ ಹರಿದು ಹಲ್ಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೀವ ಭಯದಲ್ಲೇ ಮನೆ ತೊರಿಲಿಕ್ಕೆ ಮುಂದಾಗಿದ್ದಾರೆ ಸಂತ್ರಸ್ತರು. ವಾಸವಿರುವ ಮನೆಯನ್ನ ಬಾಡಿಗೆ ಕೊಟ್ಟು ಮನೆ ಖಾಲಿ ಮಾಡಬೇಕೆನ್ನುವ ನಿರ್ಧಾರಕ್ಕೆ ಬಂದಿದ್ದಾರೆ. ಕುಟುಂಬದ ಭದ್ರತೆಗೆ ಪೊಲೀಸರು ಹೆಚ್ಚಿನ ಆಸ್ತಿಯನ್ನು ವಹಿಸ್ತಾ ಇದ್ದಾರೆ. ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ ಈಗ ಆಲ್ರೆಡಿ. belagavi ಯಲ್ಲಿ ಬಟ್ಟೆ ಹರಿದಂಥ ಪ್ರಕರಣ ಇತ್ತಲ್ಲ, ಮಹಿಳೆಯ ಬಟ್ಟೆ ಹರಿದಂಥ ಪ್ರಕರಣ. ಊರಲ್ಲಿ ಜೀವ ಭಯ ಇದೆ, ನಮಗೆ ಈ ಊರಲ್ಲಿ ಇರೋಕ್ಕಾಗೋದಿಲ್ಲ ಅಂತ ಹೇಳಿ ಆ ಊರನ್ನೇ ತೊರಿಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಭದ್ರತೆಗೆ ಮೂವರು ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ. ಪೊಲೀಸರು ಇದುವರೆಗೂ ಕೂಡ ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ವರ್ಷ ಪೂರ್ತಿ ಭದ್ರತೆ ಕೊಡೋಕ್ಕಾಗೋದಿಲ್ಲ ಅಂತ. ಹೌದು, ವರ್ಷ ಪೂರ್ತಿ ಭದ್ರತೆ ಕೊಡೋಕ್ಕಾಗೋದಿಲ್ಲ, ಹಾಗಂತ ಜೀವ ಭಯದಲ್ಲೇ ಅವ್ರು ಬದುಕೋಕ್ಕಾಗತ್ತಾ? ಸೊ ಪೊಲೀಸರು ಹೋದ ಬಳಿಕ ನಮ್ಮನ್ನು ಏನು ಬೇಕಾದ್ರೂ ಮಾಡಿಬಿಡ್ತಾರೆ, ನಾವೇನು ಮಾಡೋಣ, ನಮ್ಮ ಜೀವಕ್ಕೆ ಏನಾದರೂ ಆದರೆ ಆರೋಪಿಗಳೇ ಕಾರಣ, ನಮಗೆ ಜೀವ ಭಯ ಇದೆ ಅಂತ ಹೇಳಿ ಇಡೀ ಕುಟುಂಬ ಹೇಳ್ತಾ ಇದೆ.
ಮತ್ತ ಅವ್ರಿಗೆಲ್ಲ ಇವ್ರ ಕ್ಯಾಮ್ರಾ ಮಾಡೋದು, ಇವ್ರಿಗೆ ವಿಡಿಯೋ ಮಾಡೋದು ಗೊತ್ತಿಲ್ಲ. ಬಟ್.
ಅಂದ್ರೆ ಅವ್ರಿಗೆ ಶಿಕ್ಷೆ ಸಿಕ್ತು, ಅದು ನನ್ಗೆ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗೈತೆ ರೀ. ಯಾಕಂದ್ರೆ ಇಷ್ಟು ಹೊಡೆದು ಬಡ್ದು ನನ್ಗೆ ಎದ್ದು ಕುಂದ್ರಕ್ಕೆ ತ್ರಾಸಾಗೈತೆ ರೀ. ಎಲ್ಲ ಮೈಯಾಗೆಲ್ಲ ಎಲುಬೆಲ್ಲ ನುಸಾತಾವೆ ರೀ, ಅಷ್ಟು ಬಡ್ದಾರೆ ರೀ ಅವ್ರು. ಅವ್ರಿಗೆಲ್ಲ ಗುರ್ತಿತ್ತು ರೀ, ರಕ್ತ ಬರ್ಲಾರ್ದಂಗೆ ಬಡದ್ರು ರೀ ಅವ್ರು. ಈಗ ಅದ್ರಾಗ ಮೂರು ಮಂದಿನ ಅರೆಸ್ಟ್ ಮಾಡಿದಾರೆ ರೀ. ಖರೆ ಅದ್ರಾಗ ಒಬ್ರದ್ದು ಹೆಸ್ರು ಹಾಕಿಲ್ಲ. ಅದು ನಾನು ಹೇಳಿರ್ಬೋದು, ಬಹುತೇ ಅವ್ರಿಗೆ ಕೇಳಿಸಿತೋ ಇಲ್ಲೋ ಗೊತ್ತಿಲ್ಲ. ಮೊನ್ನೆ ಕಂಪ್ಲೇಂಟ್ ಮಾಡುವಾಗ ಏನು ನಾನು ಮರ್ತಿರ್ಬೋದು ಅನ್ಸುತ್ತೆ. ಯಾಕಂದ್ರೆ ಇದೆಲ್ಲ ಫಸ್ಟ್ ಟೈಮ್ ಆಗಿರೋದು, ಹಿಂಗಾಗಿ ನಾವು ಭಯ ಪಟ್ಕೊಂಡು ಸ್ವಲ್ಪ.